Siri 2019 vlogsಇಂದ ಮಾತಾಡ್ತಿರೋದು. ನನ್ನ ಚಾನಲ್ನ ಎಂಡಿಂಗ್ವರೆಗೂ ನೋಡಿ. ಏನಕ್ಕೆ ಹೋಗಿದ್ದೆ, ಎದಕ್ಕೆ ಹೋಗಿದ್ದೆ, ಯಾವ ಸೊಪ್ಪನ್ನು ತೋರಿಸ್ತೀನಿ, ಅದು ಯಾತಕ್ಕೆ ಬೇಕಾಗುತ್ತೆ ಅಂತ ಹೇಳಿ. ಇದು ಬೋಳರಾಮೇಶ್ವರ ದೇವಸ್ಥಾನ, ಚಿಕ್ಕಮಗಳೂರು. ನಾನು ಚಿಕ್ಕಮಂಗ್ಳೂರಿಗೆ ಹೋದಾಗ ಈ ದೇವಸ್ಥಾನದ ಹತ್ರ ಹೋಗಿದ್ದೆ. ಅಲ್ಲಿ ಏನೋ ಕೆಲಸ ಇತ್ತು ಅಂತ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳ್ಬಿಟ್ಟು ವೀಡಿಯೋ ತಗೊಂಡು ಬಂದಿದ್ದೀನಿ. ಬೋಳರಾಮೇಶ್ವರ ದೇವಸ್ಥಾನ, ಚಿಕ್ಕಮಗಳೂರು.
ನೋಡಿ, ಇದೆಯಲ್ಲ ಇದು ಮಧ್ಯಾಹ್ನ ಮಲ್ಲಿಗೆ ಸೊಪ್ಪು. ಇದು ನೋಡಿ, ಈ ಸೊಪ್ಪು ಮಧ್ಯಾಹ್ನ ಮಲ್ಲಿಗೆ ಹೂವಿನ ಸೊಪ್ಪು.
ಈ ಸೊಪ್ಪು ಒಂದು ಔಷಧಿಗೆ ಬೇಕಾಗುತ್ತೆ, ಇಂಪಾರ್ಟೆಂಟ್ ಹೆಣ್ಮಕ್ಳ ಔಷಧಿಗೆ ಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸರಿ ಹೇಳ್ಕೊಡ್ತೀನಿ. ನಮಗೆ ಕಮೆಂಟ್ ಮಾಡಿ, ಏನಕ್ಕೆ ಬರುತ್ತಿದ್ದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ಮುಚ್ಚಿದ್ದಾರೆ, ಮಳೆ ಸ್ಟಾರ್ಟ್ ಆಗಿದೆ. ಇಲ್ಲೇನೋ ನನ್ನ ಕೆಲಸ ಇತ್ತು ಅಂತ ಬಂದಿದ್ದೆ. ರಾಮೇಶ್ವರನ ದೇವಸ್ಥಾನ ಇತ್ತಲ್ಲ, ಹಿಂಗೆ ದೇವಸ್ಥಾನದೊಳಗಡೆ ಬಂದೆ. ಬೋಳರಾಮೇಶ್ವರ ದೇವಸ್ಥಾನ, KM ರಸ್ತೆ, ಚಿಕ್ಕಮಗಳೂರು.
ಧನ್ಯವಾದಗಳು ಎಲ್ಲರಿಗೂ.